ನಮಸ್ಕಾರ ಸ್ನೇಹಿತರೆ, ನಾನು ಘಟಕ್ ಸಿಂಗ್ ಮಾತಾಡ್ತಾ ಇರೋದು. ಇವತ್ತು ಒಂದು ಹೊಸ ಟ್ಯುಟೋರಿಯಲ್ ಜೊತೆ ನಾನು ನಿಮ್ಮನ್ನೆಲ್ಲ ಭೇಟಿ ಆಗ್ತಾ ಇದ್ದೀನಿ. ಇವತ್ತು ನಾನು ನಿಮಗೆಲ್ಲ ESCR ಅಂತ ಒಂದು ಹೊಸ ಆಪ್ಷನ್ ಇದೆ. ಸೊ ESCR ಅಂತಂದರೆ full form electronic Supreme Court Records ಅಂತ. ಸೊ ಈ ಪೋರ್ಟಲ್ನ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ನೀವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸನ್ನ ಉಚಿತವಾಗಿ ಡೌನ್ಲೋಡ್ ಮಾಡ್ಬೋದು. ನಿಮಗೆ ಬೇಕಾಗಿರೋಂಥ ಜಡ್ಜ್ಮೆಂಟ್ನ ಸರ್ಚ್ ಮಾಡಿ ತುಂಬ ಸುಲಭವಾಗಿ ಮತ್ತು ಉಚಿತವಾಗಿ ಡೌನ್ಲೋಡ್ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಸೊ ಈ ಮುಂಚೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಬೇಕು ಅಂತಂದರೆ ನಮಗೆ ಅಷ್ಟೊಂದು ಸುಲಭವಾಗಿ ಸಿಗ್ತಾ ಇರಲಿಲ್ಲ. ಈಗ ಸುಪ್ರೀಂ ಕೋರ್ಟ್ ಅವರು ಈ ಒಂದು ಇನಿಷಿಯೇಟಿವ್ ತೊಗೊಂಡು ತಮ್ಮ ಎಲ್ಲ ರೆಕಾರ್ಡ್ಸನ್ನು ಕೂಡ ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ನಮಗೆ ಸಾವಿರಾರು ಜಡ್ಜ್ಮೆಂಟ್ಸು ನಮ್ಮ ಬೆರಳು ತುದಿಯಲ್ಲೇ ಇದೆ. ಜಸ್ಟು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಮೂಲಕ ನಾವು ಅತ್ಯಂತ ಸುಲಭವಾಗಿ ಡೌನ್ಲೋಡ್ ಮಾಡ್ಕೊಬೋದು. ಹಾಗಾದರೆ ನೋಡೋಣ ಬನ್ನಿ ಸ್ನೇಹಿತರೆ, ಯಾವ ರೀತಿ ನಾವು ESCR ಪೋರ್ಟಲ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸನ್ನು ಡೌನ್ಲೋಡ್ ಮಾಡೋದು ಅಂತ. ಸೊ ಮೊದಲಿಗೆ ನಾನೀಗ ಗೂಗಲ್ ಕ್ರೋಮ್ನ ಓಪನ್ ಮಾಡ್ತಾಯಿದ್ದೀನಿ.
G. Google Chrome 3. Toolbar, address and search bar edit as autocomplete Control plus L search Google or type a URL blank.
So ಈಗ ನಾವು ಅಡ್ರೆಸ್ ಬಾರಲ್ಲಿದ್ದೀವಿ ಗೂಗಲ್ ಕ್ರೋಮಲ್ಲಿ. ಇಲ್ಲಿ ನಾವು ಆ ಒಂದು ವೆಬ್ಸೈಟ್ನ ಅಡ್ರೆಸ್ನ ಎಂಟರ್ ಮಾಡಬೇಕಾಗತ್ತೆ. ಸೊ ಅಡ್ರೆಸ್ ನಾನು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ: main.sci.gov.in. So ಈಗ ಸ್ಪೆಲ್ ಮಾಡ್ತಾ ಇದ್ದೀನಿ, main.sci ಅಂದರೆ Supreme Court of India .gov.in. So enter ಮಾಡ್ತಾ ಇದ್ದೀನಿ ಈಗ.
F O A I N dot S C I I dot G O V dot I N select main.sci.gov.in selected Home Supreme Court of India link skip.
So ಇಲ್ಲಿ ನಿಮಗೆ Home Supreme Court of India ಅಂತ ಇಲ್ಲೊಂದು ವೆಬ್ಸೈಟ್ ಓಪನ್ ಆಗಿದೆ. ಸೊ ಇಲ್ಲಿ ನಾವು ಡೌನ್ ಆ್ಯರೋ ಮಾಡ್ತಾ ಬರಬೇಕು, ಬೇರೆ ಬೇರೆ ಆಪ್ಷನ್ಸ್ ಎಲ್ಲ ಇರುತ್ತೆ. ನಮಗೆ ಇಲ್ಲಿ ಬೇಕಾಗಿರೋಂಥದ್ದು ESCR ಅಂದರೆ Electronic Supreme Court Records. So ESCR ಅಂತ ಹೇಳುತ್ತೆ. ಸೊ ESCR ಅಂತ ಬರೋರು ಕೂಡ ನಾನು ಡೌನ್ ಆ್ಯರೋ ಮಾಡ್ತಾ ಬರ್ತೀನಿ.
Vid head up link link and link get heading list with link out of link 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 daily or visited link link or link link sir link e file link art visited link ESCR.
ನೋಡಿ ಸ್ನೇಹಿತರೆ, ಇಲ್ಲಿ ಲಿಂಕ್ ESCR ಅಂತ ಇದೆ, ಇದ್ರ ಮೇಲೆ ಎಂಟರ್ ಕೊಡೋಣ.
Home judgments and orders Supreme Court and High.
So ESCR portal open ಆಗಿದೆ. ಈಗ ನಾವು ಇಲ್ಲಿ E press ಮಾಡೋಣ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಚ್ ಮಾಡೋದಕ್ಕೆ ಒಂದು ಎಡಿಟ್ ಬಾಕ್ಸ್ ಇರುತ್ತೆ.
Main landmark keyword edit enter keyword.
ನೋಡಿ, ಇಲ್ಲಿ ಎಂಟರ್ ಕೀವರ್ಡ್ ಅಂತ ಒಂದು ಎಡಿಟ್ ಬಾಕ್ಸ್ ಇದೆ. ಎಂಟರ್ ಪ್ರೆಸ್ ಮಾಡೋದ್ರ ಮೂಲಕ ಈ ಎಡಿಟ್ ಬಾಕ್ಸನ್ನು ಓಪನ್ ಮಾಡ್ತೀನಿ.
Main landmark keyword edit enter keyword.
So ಇಲ್ಲಿ ನಾವು ಟೈಪ್ ಮಾಡ್ಬೋದು, ಅಂದರೆ ನಮಗೆ ಯಾವ ಜಡ್ಜ್ಮೆಂಟ್ ಬೇಕು ಅಂತ. ಸೊ ನಾನಿಲ್ಲಿ ಜಸ್ಟ್ ಸುಮ್ಮನೆ ಎಕ್ಸೆಸಿಬಿಲಿಟಿ ಅಂತ ಟೈಪ್ ಮಾಡ್ತೀನಿ, ನೋಡೋಣ.
A C C E S S I B I L I T 1448 results are available. Use up.
So ಇಲ್ಲಿ ಎಷ್ಟೋ ನಂಬರ್ ಹೇಳುತ್ತೆ, ಅದೇನು ತಲೆ ಕೆಡಿಸ್ಕೊಂಬೇಡಿ. ಎಸ್ಕೇಪ್ ಕೊಡೋಣ, ಡೌನ್ ಆರೋ ಮಾಡೋಣ.
Radio button check.
Phrase S.
So ಇಲ್ಲಿ ನಿಮಗೆ ಯಾವ ಥರ ಸರ್ಚ್ ಆಗಬೇಕು ಅಂತ, ಫ್ರೇಸ್ ಅಂತಂದರೆ ನಿಮ್ಗೆ ಗೊತ್ತೇ ಇರುತ್ತೆ. ಫಾರ್ ಎಕ್ಸಾಂಪಲ್ಲು ನಾವು ಬ್ಲೈಂಡ್ ಪೀಪಲ್ ಅಂತ ಬರೆದ್ರೆ ಬ್ಲೈಂಡ್ ಪೀಪಲ್ ಅದು ಒಂದು ಫ್ರೇಸ್ ಆಗುತ್ತೆ. ಬ್ಲೈಂಡ್ ಒಂದು ವರ್ಡು, ಪೀಪಲ್ ಒಂದು ವರ್ಡು, ಬ್ಲೈಂಡ್ ಪೀಪಲ್ ಎರಡು ಸೇರಿ ಒಂದು ಫ್ರೇಸ್ ಆಗುತ್ತೆ. ಸೊ ನಾವಿಲ್ಲಿ ಸರ್ಚಲ್ಲಿ ಏನಾದ್ರು ಟೈಪ್ ಮಾಡಿರ್ತೀವಲ್ಲ, ಫಾರ್ ಎಕ್ಸಾಂಪಲ್ ಎರಡು ವರ್ಡ್ ಟೈಪ್ ಮಾಡಿದರೆ ಫ್ರೇಸ್ ಪ್ರಕಾರ ಸರ್ಚ್ ಆಗಬೇಕಾ ಅಂದರೆ ಆ ಎರಡೂ ವರ್ಡ್ ಎಲ್ಲಿ ಯೂಸ್ ಆಗಿರುತ್ತೋ ಅಂಥ ಜಡ್ಜ್ಮೆಂಟ್ಸ್ ಮಾತ್ರ ಬೇಕಾ, ಅಥವಾ ಡೌನ್ ಏರೋ ಮಾಡಿದ್ರೆ
Radio button not checked. Any words.
Any words ಅಂತ ಇದೆ. ಅಂತಂದರೆ ಇಲ್ಲಿ ನಾನು ನಿಮಗೆ ಬ್ಲೈಂಡ್ ಪೀಪಲ್ ಎಕ್ಸಾಂಪಲನ್ನು ಕೊಡ್ತಾ ಇದ್ದೆ. ಎನಿ ವರ್ಡ್ ತೊಗೊಂಡ್ರೆ ಯಾವುದೇ ಜಡ್ಜ್ಮೆಂಟಲ್ಲಿ ಬ್ಲೈಂಡ್ ಆದರೂ ಇರಲಿ ಅಥವಾ ಪೀಪಲ್ ಆದರೂ ಇರಲಿ, ಎರಡರಲ್ಲಿ ಯಾವ ಒಂದು ವರ್ಡು ಆ ಜಡ್ಜ್ಮೆಂಟಲ್ಲಿ ಇದ್ದರೂ ಕೂಡ ಆ ಒಂದು ಜಡ್ಜ್ಮೆಂಟ್ಸು ನಮ್ಮ ಸರ್ಚ್ ರಿಸಲ್ಟಲ್ಲಿ ತೋರಿಸುತ್ತೆ.
Radio button not checked.
So ನಾನು ಎನಿ ವರ್ಡ್ನೇ ಚೆಕ್ ಮಾಡ್ತಾ ಇದ್ದೀನಿ.
Checked. Any word. Radio button not checked. All words.
ಮೂರನೇದು ಆಲ್ ವರ್ಡ್ಸ್ ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಬ್ಲೈಂಡ್ ಮತ್ತು ಪೀಪಲ್ ಎರಡೂ ವರ್ಡ್ ಯಾವ ಒಂದು ಜಡ್ಜ್ಮೆಂಟಲ್ಲಿರುತ್ತೋ ಅದು ಮಾತ್ರ ಬರುತ್ತೆ. ಸೊ ಈಗ ಮೂರಕ್ಕೂ ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನಾವು ಎನಿ ವರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನಾನು ಇಲ್ಲಿ ಎಕ್ಸೆಸಿಬಿಲಿಟಿ ಅಂತ ಸರ್ಚ್ ಮಾಡಿದ್ದೀನಿ. ಓಕೆ, Next ನಮಗೆ ಇಲ್ಲಿ ಕ್ಯಾಪ್ಚಾ ಕೇಳುತ್ತೆ, ಕ್ಯಾಪ್ಚಾ ಎಂಟರ್ ಮಾಡಬೇಕಾಗತ್ತೆ.
Capture.
ಆದರೆ ಕ್ಯಾಪ್ಚಾ ಅಂದ ತಕ್ಷಣ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಎಕ್ಸೆಸಿಬಿಲಿಟಿಯನ್ನು ಗಮನದಲ್ಲಿಟ್ಕೊಂಡು ಇಲ್ಲಿ ಆಡಿಯೋ ಕ್ಯಾಪ್ಚಾನ ಕೊಟ್ಟಿದ್ದಾರೆ. ಹಾಗಾಗಿ ಡೌನ್ ಏರೋ ಮಾಡಿದ್ರೆ
Graphic capture. Link graphic play capture audio.
Link play captcha audio ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಆಡಿಯೋ ಪ್ಲೇ ಆಗುತ್ತೆ. ಆಡಿಯೋನ ಕೇಳಿಸ್ಕೊಂಡು ನಂತರ ನಾವು ಕ್ಯಾಪ್ಚಾನ ಎಂಟರ್ ಮಾಡ್ಬೋದು. ಸೊ ಈಗ ಪ್ಲೇ ಮಾಡ್ತಾ ಇದ್ದೀನಿ.
Loading audio.
7, 8, 5, 8, 0, 7.
ಸೊ 785807 ಅಂತ ಹೇಳಿದೆ ಕ್ಯಾಪ್ಚಾ. ಇದರ ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿ ಯಾವುದೇ ರೀತಿ ನಿಮಗೆ ಲೆಟರ್ಸ್ ಇರೋದಿಲ್ಲ ಕ್ಯಾಪ್ಚಾ ಆಡಿಯೋದಲ್ಲಿ. ಸೊ ಲೆಟರ್ಸ್ ಇದ್ದರೆ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ, ಬಿಗ್ ಲೆಟರ್ ಬರೀಬೇಕಾ ಸ್ಮಾಲ್ ಲೆಟರ್ ಬರೀಬೇಕಾ ಅಂತೆಲ್ಲ. ಸೊ ಇಲ್ಲಿ ಬರೀ ನಂಬರ್ಸ್ ಬರೋದ್ರಿಂದ ನಾವು ಅದನ್ನ ಕೇಳಿಸ್ಕೊಂಡು ಎಂಟರ್ ಮಾಡ್ಬೋದು. ಆಮೇಲೆ ನೀವು ಎಷ್ಟು ಸಲ ಬೇಕಾದರೂ ಆಡಿಯೋನ ಪ್ಲೇ ಮಾಡಿಕೊಂಡು ಕೇಳಿಸ್ಕೊಬೋದು. ಓಕೆ, ಸೊ ಈಗ
Link graphic clickable edit enter capture.
Captcha enter ಕೇಳ್ತಾ ಇದೆ. ಇಲ್ಲಿ ನಾನು ಎಂಟರ್ ಕೊಟ್ಟು ಇಲ್ಲಿ ಬರಿತೀನಿ ಕ್ಯಾಪ್ಚಾನ 785807.
Main landmark. 7, 8, 5, 8, 0, 7.
ಓಕೆ, ಬರ್ದಿದ್ದೀವಿ. ಟ್ಯಾಬ್ ಕೊಡೋಣ.
Search button.
Search button ಇದೆ, ಇದ್ರ ಮೇಲೆ ಎಂಟರ್ ಪ್ರೆಸ್ ಮಾಡ್ತಾ ಇದ್ದೀನಿ.
Home judgments and orders, Supreme Court and High Courts of India list with
ಈಗ ನಾವು ESCR ಪೋರ್ಟಲ್ಗೆ ಬಂದಿದ್ದೀವಿ. ಕ್ಯಾಪ್ಚಾ ಎಲ್ಲ ಹಾಕಿ ಸಕ್ಸಸ್ಫುಲಿ ಒಳಗೆ ಬಂದಿದ್ದೀವಿ. ಇಲ್ಲಿ ನಾವು ಒಂದ್ಸಲ ಇ ಪ್ರೆಸ್ ಮಾಡೋಣ, ಡೈರೆಕ್ಟ್ಲಿ ಎಡಿಟ್ ಬಾಕ್ಸ್ ಹತ್ರ ಹೋಗೋಕೆ. ಅಂದರೆ ಮೇಲೆ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಬೇಡ. ಇ ಪ್ರೆಸ್ ಮಾಡಿದಾಗ ನಿಮಗೆ ಸಿಗುತ್ತೆ ಎಡಿಟ್ ಬಾಕ್ಸ್, ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ.
navigation landmark free text search edit search within results.
ನೋಡಿ, ಇಲ್ಲಿ ನಾವು ಸರ್ಚ್ ಮಾಡ್ಬೋದು. ಸರ್ಚ್ ಮಾಡೋದಕ್ಕಿರೋಂಥ ಆಪ್ಷನ್ ಇದು. ಇಲ್ಲಿಂದ ಡೌನ್ ಏರೋ ಮಾಡಿದ್ರೆ
Radio button not checked. Phrase S.
Radio button unavailable checked. Any words.
ನೋಡಿ, ನಾವು ಎನಿ ವರ್ಡ್ಸ್ನ ಚೆಕ್ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಬೇಕಾದರೆ ನಾವು ಮತ್ತೆ ಚೇಂಜ್ ಮಾಡ್ಬೋದು, ಎನಿ ವರ್ಡ್ಸಿಂದ ಆಲ್ ವರ್ಡ್ಸ್ಗೆ ಅಥವಾ ಫ್ರೇಸ್ಗೆ.
Radio all word navigation landmark list with 4 items button collapsed judge.
So ಇಲ್ಲಿ ನಾವು ಎಕ್ಸೆಸಿಬಿಲಿಟಿ ಅಂತ ಸರ್ಚ್ ಮಾಡಿದ್ದೀವಲ್ವಾ, ಇನ್ನೊಂದು ಫಿಲ್ಟ್ರನ್ನು ಅಪ್ಲೈ ಮಾಡ್ಬೋದು. ಈಗ ಒಂದು ಫಿಲ್ಟ್ರ್ ಅಪ್ಲೈ ಮಾಡಿದ್ದೀವಿ ಸರ್ಚಲ್ಲಿ ಎಕ್ಸೆಸಿಬಿಲಿಟಿ ಅಂತ ಬರೆದು ಎಕ್ಸೆಸಿಬಿಲಿಟಿ ಅಂತ ಇರೋವಂಥ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತ ಕೊಟ್ಟಿದ್ದೀವಿ. ನಾವಿಲ್ಲಿ
Out navigation landmark list with 4 items button collapsed judge.
Button collapse judge ಅಂತ ಹೇಳುತ್ತಲ್ಲ, ಇದನ್ನ ಎಕ್ಸ್ಪ್ಯಾಂಡ್ ಮಾಡೋಣ.
Expanded, expanded.
ಇಲ್ಲಿ ಡೌನ್ ಆರೋ ಮಾಡಿದ್ರೆ Judge name ಕೇಳುತ್ತೆ.
Judge name. Edit enter judge name.
ಇಲ್ಲಿ ನೀವು ಜಡ್ಜ್ ನೇಮನ್ನು ಬರಿಬೋದು. ಅಂದರೆ ನನಗೆ ಪರ್ಟಿಕ್ಯುಲರ್ ಆಗಿ ಇದೇ ಜಡ್ಜ್ ಕೊಟ್ಟಿರೋಂಥ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತ ಏನಾದರೂ ಇದ್ದರೆ ಇಲ್ಲಿ ನೀವು ಟೈಪ್ ಮಾಡಿ ಅವರ ಒಂದು ಜಡ್ಜ್ಮೆಂಟ್ಸ್ ಮಾತ್ರ ಪಡ್ಕೊಬೋದು.
Button collapsed act slash section.
So next ಏನಿದೆ, ಆ್ಯಕ್ಟ್ ಸ್ಲ್ಯಾಶ್ ಸೆಕ್ಷನ್, ಇದನ್ನು ಎಕ್ಸ್ಪ್ಯಾಂಡ್ ಮಾಡೋಣ. ಇದರಲ್ಲಿ ಏನಿದೆ ನೋಡೋಣ.
Expanded act.
So act, ನಿಮಗೇನಾದರೂ ಇದೇ ಆ್ಯಕ್ಟ್ ಪ್ರಕಾರ ಇರೋವಂಥ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡ್ಬೋದು.
Edit enter act.
ಇಲ್ಲಿ ಆ್ಯಕ್ಟ್ ಎಲ್ಲ ಬರಿಬೇಕಾಗತ್ತೆ.
Section.
Section ಏನಾದರೂ ಗೊತ್ತಿದ್ದರೆ Section ಕೂಡ ಬರಿಬೋದು.
Edit enter section. Button collapsed decision date.
Next decision date.
Expanded.
Decision date ಅಂತಂದರೆ
Expanded. Radio button checked. All.
All ಅಂತಂದರೆ ಎಕ್ಸೆಸಿಬಿಲಿಟಿ ಅಂತ ಇರೋ ಎಲ್ಲ ಜಡ್ಜ್ಮೆಂಟ್ಗಳು ಕೂಡ ನಮಗೆ ಸಿಗುತ್ತೆ. ಅಂದರೆ ಎಕ್ಸೆಸಿಬಿಲಿಟಿ ಅಂತ ಜಡ್ಜ್ಮೆಂಟಲ್ಲಿ ಬರ್ದಿದ್ರೆ ಸಾಕು, ಎಲ್ಲಾದರೂ ಒಂದು ಕಡೆ ಆ ಜಡ್ಜ್ಮೆಂಟ್ ಎಲ್ಲ ಸಿಗುತ್ತೆ.
Radio button not checked. Past week.
Past week ಅಂತಂದರೆ ಕಳೆದ ವಾರದಲ್ಲಿ ಆಗಿರೋಂಥ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡ್ಬೋದು.
Radio button not checked. Past month.
Past month, so ಕಳೆದ ಒಂದು ತಿಂಗಳಲ್ಲಿ ಆಗಿರೋ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತಂದರೆ ನಾವು ಇದನ್ನು ಸೆಲೆಕ್ಟ್ ಮಾಡ್ಬೋದು.
Radio button not checked. Past year.
Past year ಅಂತಂದರೆ ಈ ಒಂದು ವರ್ಷದಲ್ಲಿ ಆಗಿರೋಂಥ ಜಡ್ಜ್ಮೆಂಟ್ಗಳು.
Radio button not checked. Custom range.
Custom ರೇಂಜನ್ನು ನಾವು ಸೆಲೆಕ್ಟ್ ಮಾಡಿದ್ರೆ ನಾವೇ ಡೇಟನ್ನು ಸೆಲೆಕ್ಟ್ ಮಾಡ್ಬೋದು, ಎಲ್ಲಿಂದ ಎಲ್ಲಿವರೆಗೂ ಆಗಿರೋಂಥ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತ. ಫಾರ್ ಎಕ್ಸಾಂಪಲ್ ನನಗೆ ಜನವರಿ 1 2000 ಇಲ್ಲಿಂದ ಡಿಸೆಂಬರ್ 31 2005 ಇಷ್ಟರೊಳಗಡೆ ಆಗಿರೋ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತಂದರೆ ನಾವು ಅದನ್ನ ಅಲ್ಲಿ ಸೆಲೆಕ್ಟ್ ಮಾಡ್ಬೋದು. ಸೊ ತುಂಬ ಆಕ್ಸೆಸಿಬಲ್ ಆಗಿದೆ. ಫ್ರಮ್ ಡೇಟ್ ಟು ಡೇಟ್ ಎಲ್ಲ ಹಾಕಿ ನಾವು ಸರ್ಚ್ ಮಾಡ್ಬೋದು.
Button collapsed ESCR.
Next button collapse DSCR ಅಂತ ಇದೆ. ಇದರಲ್ಲಿ ಸೊ ESCR ಪ್ರಕಾರನೇ ಸರ್ಚ್ ಮಾಡ್ಬೋದು. ಅಂದರೆ ಇಲ್ಲಿ ESCR ಅಲ್ಲಿ ಏನು ಮಾಡಿದ್ದಾರೆ, ಎಲ್ಲ ವರ್ಷಗಳಲ್ಲೂ ಕೂಡ ವಾಲ್ಯೂಮ್ 1 ವಾಲ್ಯೂಮ್ 2 ಅಂತೆಲ್ಲ ಡಿವೈಡ್ ಮಾಡಿದ್ದಾರೆ ಇಷ್ಟಿಷ್ಟು ಜಡ್ಜ್ಮೆಂಟ್ಗಳನ್ನ. ಆ ವಾಲ್ಯೂಮ್ ನಂಬರ್ ಗೊತ್ತಿದ್ರೆ ಅದನ್ನು ಹಾಕ್ಬೋದು, ಆಮೇಲೆ ಕೇಸ್ ನಂಬರ್ ಗೊತ್ತಿದ್ರೆ ಕೇಸ್ ನಂಬರ್ ಹಾಕ್ಬೋದು. ಸೊ ಅದನ್ನೆಲ್ಲ ಹಾಕಿ ಸರ್ಚ್ ಮಾಡ್ಬೋದು. ನೀವು ಇಲ್ಲಿ ಫಿಲ್ಟರ್ಸ್ನ ಅಪ್ಲೈ ಮಾಡಿ ಸರ್ಚ್ ಕೊಟ್ಟರೆ ಡಬಲ್ ಫಿಲ್ಟರ್ ಅಪ್ಲೈ ಆಗುತ್ತೆ. ಸೊ ಇಲ್ಲಿ ನಾವು ಯಾವುದನ್ನು ಈಗ ಸದ್ಯಕ್ಕೆ ಅಪ್ಲೈ ಮಾಡೋದು ಬೇಡ. ಆಕ್ಸೆಸಿಬಿಲಿಟಿ ಅಂತ ಸರ್ಚ್ ಮಾಡಿದೀವಲ್ಲ, ನೋಡೋಣ ಕೆಳಗಡೆ ಏನೇನು ಬಂದಿದೆ ಅಂತ.
Button reset.
Reset, ನಾವೇನಾದರೂ ಹೊಸ ಫಿಲ್ಟರ್ ಅಪ್ಲೈ ಮಾಡಬೇಕಾಗಿತ್ತು ಫಸ್ಟಿಂದ ಅಂತಂದರೆ ನಾವು ರಿಸೆಟ್ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಆಮೇಲೆ ನಾನು ನಿಮಗೆ ರಿಸೆಟ್ ಮಾಡಿ ತೋರಿಸ್ತೀನಿ.
About 77 results, 0 seconds.
ನೋಡಿ, ಟೋಟಲ್ಲು 77 ರಿಸಲ್ಟ್ಸ್ ಇದೆ ಅಂತಂದರೆ 77 ಜಡ್ಜ್ಮೆಂಟ್ಸಲ್ಲಿ ಆಕ್ಸೆಸಿಬಿಲಿಟಿ ಅಂತ ಮೆನ್ಷನ್ ಆಗಿದೆ. ಅದೇನೇನು ಅಂತ ನೋಡೋಣ.
ನೋಡಿ, ಇಲ್ಲಿ ನಾವು ಬರ್ದಿರೋ ಅಂಥ ಕೀವರ್ಡ್ ತೋರಿಸ್ತಾ ಇದೆ.
Link. Show. Combo box collapsed 10 entries.
So ಒಂದೊಂದು ಪೇಜಲ್ಲಿ ಹತ್ತತ್ತು ಎಂಟ್ರಿ ತೋರಿಸೋ ಥರ ಬೈ ಡಿಫಾಲ್ಟ್ ಸೆಟ್ ಆಗಿರುತ್ತೆ. ಟೋಟಲ್ ಇಲ್ಲಿ 77 ಜಡ್ಜ್ಮೆಂಟ್ಸ್ ಇದೆ ಅಲ್ವಾ? ಸೊ ಒಂದೊಂದು ಪೇಜಲ್ಲೂ ಹತ್ತತ್ತು ಜಡ್ಜ್ಮೆಂಟ್ಸ್ ಮಾತ್ರ ತೋರಿಸುತ್ತೆ. 10 ನೋಡಿಕೊಂಡು ಮತ್ತೆ ನೀವು ನೆಕ್ಸ್ಟ್ ಕೊಟ್ಟರೆ ನೆಕ್ಸ್ಟ್ ಪೇಜಲ್ಲಿ ಹೋಗಿ ಅಲ್ಲೇ 10 ತೋರಿಸುತ್ತೆ. ಇಲ್ಲಿ ಬೇಕಾದರೆ ನಾವು ಒಂದೇ ಪೇಜಲ್ಲಿ ಇನ್ನೂ ಜಾಸ್ತಿ ಬೇಕು ಅಂತ ಸೆಲೆಕ್ಟ್ ಮಾಡ್ಬೋದು. ಸೊ ಇದ್ರ ಮೇಲೆ ನಾವು ಆಲ್ಟ್ ಡೌನ್ ಏರೋ ಮಾಡೋಣ. ಆಲ್ಟ್ ಡೌನ್ ಏರೋ ಮಾಡಿದ್ರೆ ಕಾಂಬೋ ಬಾಕ್ಸ್ ಓಪನ್ ಆಗುತ್ತೆ.
Expanded, expanded, list 10 1 of 5.
So first 10 ಇದೆ,
25 2 of 5.
25 ಇದೆ. 25 ಅಂತ ಸೆಲೆಕ್ಟ್ ಮಾಡಿದ್ರೆ 25 ರಿಸಲ್ಟ್ಸ್ ಪರ್ ಪೇಜ್ ತೋರಿಸುತ್ತೆ.
53 of 5.
50 ಇದೆ,
104 of 5.
100 ಇದೆ,
1005 of 5.
1000 ಇದೆ. ಸೊ ನಾವಿಲ್ಲಿ
153 of 5. 25 2 of 5.
25 select ಮಾಡೋಣ. Okay,
Clickable loading. Showing 1 to 25 of 77 entries.
ನೋಡಿ ಈಗ ಏನು ಹೇಳ್ತಾ ಇದೆ, showing 1 to 25 of 77 ಅಂತ ಹೇಳ್ತಾ ಇದೆ. ಸೊ ಡೌನ್ ಏರೋ ಮಾಡ್ತೀನಿ.
Table with 25 rows and 2 columns showing 1 to 25 of 77 entries.
Okay, ಮತ್ತೆ down arrow.
Clickable row 1 column 1 1.
ಇದು ಸೀರಿಯಲ್ ನಂಬರ್ 1 ಅನ್ನೋವಂಥದ್ದು. Down arrow.
Column 2 combo box collapsed English.
So ಇಲ್ಲಿ ಇಂಗ್ಲೀಷ್ ಅಂತ ಇದೆ. ಡೌನ್ ಏರೋ ಲ್ಯಾಂಗ್ವೇಜ್ ಇದು.
Button disclaimer. Link Kishan Chand Jain vs Union of India and ORS PDF.
So ಇದು ಜಡ್ಜ್ಮೆಂಟ್ನ ಹೆಸರು Kishan Chand Jain versus Union of India and ORS.
Union of India and ORS. Dot.
So PDF ಫೈಲಲ್ಲಿ ಇರುತ್ತೆ ನಿಮಗೆ ಜಡ್ಜ್ಮೆಂಟ್ಗಳು. ಸೊ ಇಲ್ಲಿಂದ ಡೌನ್ ಏರೋ ಮಾಡಿದ್ರೆ
Judge D. Y. Chandrachud Pamidigantam Sri Narasimha J. B. Pardiwala.
ನೋಡಿ, ಇವರಿಬ್ಬರು ಜಡ್ಜ್ಗಳು ಈ ಒಂದು ಜಡ್ಜ್ಮೆಂಟನ್ನು ಕೊಟ್ಟಿರೋ ಅಂಥದ್ದು. ಜಡ್ಜ್ಗಳ ಹೆಸರು ಕೂಡ ಹೇಳುತ್ತೆ. ಡೌನ್ ಏರೋ ಮಾಡಿದ್ರೆ
Announcements, media broadcasts, the internet, or any other means, including inspection of offices of any public authority. 2. The statutory obligations of public authorities under Section 4(1) relate to maintenance of all public records, duly catalogued and indexed for easy accessibility.
ನೋಡಿ, ಈ ಜಡ್ಜ್ಮೆಂಟಲ್ಲಿ ಎಲ್ಲೊಂದು ಕಡೆ ಎಕ್ಸೆಸಿಬಿಲಿಟಿ ಅಂತ ಮೆನ್ಷನ್ ಆಗಿದೆ. ಹಾಗಾಗಿ ಈ ಜಡ್ಜ್ಮೆಂಟ್ ನಮ್ಮ ಮುಂದೆ ಬಂದಿದೆ. ಸೊ ಡೌನ್ ಏರೋ ಡೌನ್ ಏರೋ ಮಾಡ್ತಾ ಬಂದರೆ ನಾವೇನು ಕೀವರ್ಡ್ ಸರ್ಚ್ ಮಾಡಿದ್ದೀವೋ ಅದರ ಒಂದು ಜಿಸ್ಟು ಅಂತಂದರೆ ಆ ಕೀವರ್ಡ್ ಎಲ್ಲಿದೆಯೋ ಅದ್ರ ಹಿಂದಿಂದು ಮುಂದಿಂದು ಸ್ವಲ್ಪ ಟೆಕ್ಸ್ಟು ನಮ್ಮ ಮುಂದೆ ಬರುತ್ತೆ. ಅದನ್ನು ಓದ್ಕೊಂಡು ಸ್ವಲ್ಪ ನಾವು ಈ ಜಡ್ಜ್ಮೆಂಟ ನಮಗೆ ಬೇಕಾಗಿರೋದು ಅಂತ ತಿಳ್ಕೊಬೋದು. ಮತ್ತೆ ಡೌನ್ ಏರೋ,
Reasons for quasi-judicial decisions. Subsection 2 mandates the public authority to take steps for providing information under Clause B of Section 1, suo motu, and further to disseminate
ಮತ್ತೆ down arrow. So ಇಷ್ಟೆಲ್ಲ ಆ ಜಡ್ಜ್ಮೆಂಟ್ನ ಸ್ವಲ್ಪ ಟೆಕ್ಸ್ಟ್ ಇಲ್ಲಿ ಬಂದಿದೆ.
the said information for easy access. Decision date, 17-08-2023. Case no. Writ petition, civil, /990/2021. Disposal nature.
ನೋಡಿ ಸ್ನೇಹಿತರೆ, ಇಲ್ಲಿ ಡಿಸಿಷನ್ ಡೇಟಿಂದ ಹಿಡಿದು ಇನ್ನೂ ಸುಮಾರು ಇನ್ಫಾರ್ಮೇಷನ್ ಇದೆ. ಏನೇನು ಅಂತ ನಾವು ವರ್ಡ್ ಬೈ ವರ್ಡ್ ರೀಡ್ ಮಾಡೋಣ.
Cap D, date, colon,
Decision date so August 17,
17-08-2023.
so 2023ರಲ್ಲಿ ಬಂದಿರೋಂಥ judgment ಇದು. ಈ ಡೇಟೇ ಜಡ್ಜ್ಮೆಂಟ್ ಆಗಿದೆ.
Bar. Case. No.
Case number ಇದೆ ಇಲ್ಲಿ.
Colon, writ. Petition. Civil, /990/2 bar.
So ಇದು ರಿಟ್ ಪೆಟಿಷನ್ನು, ಆಮೇಲೆ ಕೇಸ್ ನಂಬರ್ ಕೂಡ ಇದೆ ಇಲ್ಲಿ.
Disposal, nature, colon, directions issued.
So disposal nature ಏನು, Directions issued ಅಂತ ಆಗಿದೆ.
Row 2 column.
ಅಂತಂದರೆ ಮೋಸ್ಟ್ಲಿ ಇದ್ರ ಮೇಲೆ ಅಪೀಲ್ ಹೋಗೋಕ್ಕಾಗಲ್ಲ, ಮತ್ತೆ ಅಪೀಲ್ ಹೋಗೋಕ್ಕೆ ಅವಕಾಶ ಇಲ್ಲ ಅನ್ಸುತ್ತೆ, ಅದಕ್ಕೆ ಡೈರೆಕ್ಷನ್ ಇಶ್ಯೂಡ್ ಅಂತ ಇದೆ.
Row 1, row 2 column 1 2.
So next ಎರಡನೇ ಸೀರಿಯಲ್ ನಂಬರು, ಇಲ್ಲಿ ಇನ್ನೊಂದು ಜಡ್ಜ್ಮೆಂಟ್ ಇದೆ, ನೋಡೋಣ ಯಾವುದು ಅಂತ.
Column 2 combo box collapsed English button disclaimer. Link Divesh Sharma vs Union of India and ORS PDF.
Divesh Sharma versus Union of India, ಇದೊಂದು PDF ಇದೆ. ಇಲ್ಲೂ ಎಲ್ಲೊಂದು ಕಡೆ ಅಕ್ಸೆಸಿಬಿಲಿಟಿ ಅಂತ ಮೆನ್ಷನ್ ಆಗಿರುತ್ತೆ ನೋಡಿ.
Judge, Sudhanshu Dhulia Aniruddha Bose.
So ಇವರೊಬ್ಬರೇ ಜಡ್ಜ್ಮೆಂಟನ್ನು ಕೊಟ್ಟಿರೋದು, ಇದು ಸಿಂಗಲ್ ಬೆಂಚ್ದು.
Had famously said, one who opens a school door, closes a prison. Children still working in hazardous environment, and juveniles in conflict with law, in some measure, do point towards the weakness in our elementary education system, both on its accessibility and its quality. The
ನೋಡಿ ಇಲ್ಲಿ ಅಕ್ಸೆಸಿಬಿಲಿಟಿ ಅಂತ ಇದೆ. ಸೊ ಹಾಗೆ ಡೌನ್ ಏರೋ ಮಾಡ್ತಾ ಬಂದರೆ
decision date, 11-08-2023. Case no. Civil Appeal /5068/2023. Disposal nature, dismissed.
So ಇದು ಡಿಸಿಷನ್ ಡೇಟ್ ಇದೆ, ಆಮೇಲೆ ಡಿಸ್ಪೋಸಲ್ ನೇಚರು ಡಿಸ್ಮಿಸ್ಡ್ ಅಂತ ಹೇಳ್ತಾ ಇದೆ. ಸೊ ಇದೇ ರೀತಿ ನೀವು ಡೌನ್ ಏರೋ ಮಾಡ್ತಾ ಬಂದರೆ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ PDFಗಳು ಸಿಗ್ತಾ ಹೋಗುತ್ತೆ. ಓಕೆ,
Row 6 Seemant Kumar Singh vs Mahesh PS and ORS PDF link.
So ನಾನು ಕೆ ಕೆ ಪ್ರೆಸ್ ಮಾಡ್ತಾ ಹೋದೆ. ಕೆ ಕೆ ಪ್ರೆಸ್ ಮಾಡ್ತಾ ಹೋದರೆ ಲಿಂಕ್ ಬೈ ಲಿಂಕ್ ನ್ಯಾವಿಗೇಟ್ ಆಗುತ್ತಲ್ವ NVDಯಲ್ಲಿ. ಇಲ್ಲಿ ಪ್ರತಿಯೊಂದು ಫೈಲ್ನು ಕೂಡ ಲಿಂಕಲ್ಲಿ ಕೊಟ್ಟಿರೋದ್ರಿಂದ ಕೆ ಪ್ರೆಸ್ ಮಾಡ್ತಾ ಹೋಗ್ತಾ ಇದ್ದೀನಿ.
Row 7 Arnab Roy vs Consortium of National Law Universities, and Anna PDF link. Row 8 Rajhan Narendra Raut, and others. Row 9, row 10, row 11, row, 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 row 15, row, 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 row 19 Annual, row, row, row 22 State, row 23 Vasavi Engineer, row 24 Swapnil, 025 Navtej Singh Johar and Ors. vs Union of India THR. First link.
ನೋಡಿ, ಇಲ್ಲಿ ಮತ್ತೆ ಕೆ ಪ್ರೆಸ್ ಮಾಡಿದ್ರೆ 25 ರಿಸಲ್ಟ್ ಮುಗೀತು. ಮತ್ತು ಫಸ್ಟ್ ಅಂತ ಇದೆ. ಫಸ್ಟ್ ಅಂತಂದರೆ ನಾವು ಎಲ್ಲೇ ಇದ್ದರೂ ಫಸ್ಟ್ ಪೇಜಿಗೆ ಬರ್ತೀವಿ.
Link previous.
Previous ಅಂತಂದರೆ ಹಿಂದಿನ ಪೇಜಿಗೆ ಬರ್ತೀವಿ.
Link next.
Next ಅಂತಂದರೆ ಮುಂದಿನ ಪೇಜ್ಗೆ ಹೋಗ್ತೀವಿ. ಸೊ ಈಗ ಒಂದು ಪೇಜಲ್ಲಿ 25 PDF ನೋಡಾಯಿತು. ನಾವು ನೆಕ್ಸ್ಟ್ ಪೇಜ್ ಹೋಗಬೇಕು ಅಂತಂದರೆ ನೆಕ್ಸ್ಟ್ ಕೊಡ್ಬೋದು.
Link last.
Last ಕೊಟ್ಟರೆ ಲಾಸ್ಟ್ ಪೇಜ್ಗೆ ಹೋಗುತ್ತೆ. ಈಗ ನಾವು ಯಾವುದೇ ಒಂದು ಸರ್ಚನ್ನು ನೋಡಾದಮೇಲೆ, ಸರ್ಚ್ ರಿಸಲ್ಟ್ಸನ್ನು ನೋಡಾದ್ಮೇಲೆ ಮತ್ತೆ ಹೊಸದಾಗಿ ಸರ್ಚ್ ಮಾಡಬೇಕು ಅಂತಂದರೆ ನಾವು ಫಿಲ್ಟರ್ಸ್ನ ಕ್ಲಿಯರ್ ಮಾಡಬೇಕಾಗತ್ತೆ. ಮೇಲೆ ನಿಮಗೆ ರಿಸೆಟ್ ಬಟನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫಿಲ್ಟರ್ಸ್ ಕ್ಲಿಯರ್ ಆಗುತ್ತೆ. ಆಮೇಲೆ ಫಸ್ಟಿಂದ ನಾವು ಸರ್ಚ್ ಮಾಡ್ಬೋದು. ಟಾಪ್ ಆಫ್ the ಫೈಲಿಗೆ ಬಂದು ನಾನು ಬಿ ಪ್ರೆಸ್ ಮಾಡ್ತಾ ಬರ್ತೀನಿ, ರಿಸೆಟ್ ಬಟನ್ ಸಿಗುತ್ತೆ.
List with navigation landmark list with 4 items. Judge button collapsed. Act slash section decision ESCR search button reset button.
ನೋಡಿ, ಇಲ್ಲಿ ರಿಸೆಟ್ ಬಟನ್ ಇದೆ, ಇದ್ರ ಮೇಲೆ ಎಂಟರ್ ಕೊಡ್ತೀನಿ.
Home judgments and orders. Supreme.
So ನಾವು ಅಕ್ಸೆಸಿಬಿಲಿಟಿ ಅಂತ ಏನು ಫಿಲ್ಟರ್ ಅಪ್ಲೈ ಮಾಡಿದ್ವಿ, ಅದು ಫುಲ್ಲು ರಿಸೆಟ್ ಆಗಿದೆ. ಈಗ ನಮಗೆ ಟೋಟಲ್ ಎಲ್ಲ ಜಡ್ಜ್ಮೆಂಟ್ಗಳು ಕೂಡ ನಮ್ಮ ಸ್ಕ್ರೀನ್ ಮೇಲಿದೆ. ಸೊ ಈ ಪ್ರೆಸ್ ಮಾಡ್ತೀನಿ ಒಂದ್ಸಲ,
Navigation landmark free text search edit enter free text search.
ಇಲ್ಲಿ ನಾವು ಸರ್ಚ್ ಮಾಡ್ಬೋದು ಫಸ್ಟಿಂದ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಪ್ರತಿ ಬಾರಿನೂ ಸರ್ಚ್ ಮಾಡೋದಕ್ಕೆ ಆಡಿಯೋ ಕ್ಯಾಪ್ಚಾ ಹಾಕಬೇಕಾ ಅಂತಂದರೆ ಇಲ್ಲ ಸ್ನೇಹಿತರೆ, ಪ್ರತಿ ಬಾರಿ ನಾವು ಹಾಕೋ ಅವಶ್ಯಕತೆ ಇರೋದಿಲ್ಲ. ಒನ್ ಟೈಮ್ ಮಾತ್ರ ನಾವು ಈ ESCR ಒಳಗಡೆ ಎಂಟ್ರ್ ಆಗೋದಕ್ಕೆ ಆಡಿಯೋ ಕ್ಯಾಪ್ಚನ ಹಾಕಬೇಕಾಗತ್ತೆ. ಆಮೇಲೆ ನಾವು ಸರ್ಚ್ ಮಾಡಿ ಎಷ್ಟಾದರೂ PDFಗಳನ್ನ ನೋಡ್ಕೊಬೋದು. ಆದರೆ ಯಾವುದಾದ್ರು ನೀವು PDFನ ಡೌನ್ಲೋಡ್ ಮಾಡಿದ ನಂತರ ಆಮೇಲೆ ಮತ್ತೆ ನಾವು ESCR ಒಳಗಡೆ ಹೋಗಬೇಕು ಅಂತಂದರೆ ಮತ್ತೆ ಆಡಿಯೋ ಕ್ಯಾಪ್ಚಾ ಹಾಕಬೇಕಾಗತ್ತೆ. ಅಂದರೆ ನಾವು ಒಂದು ಸಲ ಆಡಿಯೋ ಕ್ಯಾಪ್ಚಾ ಹಾಕಿ ನಾವು ವೆರಿಫೈ ಮಾಡ್ಕೊಂಡಾದಮೇಲೆ ಒಂದು PDF ಮಾತ್ರ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಆದರೆ ನೀವು ಎಷ್ಟೇ ಸಲ ಸರ್ಚ್ ಮಾಡಿ ಸರ್ಚ್ ಮಾಡಿ ಆ PDFಗಳನ್ನ ವ್ಯೂ ಮಾಡ್ಬೋದು. ವ್ಯೂ ಮಾಡ್ಬೋದು ಅಂತಂದರೆ ಸರ್ಚ್ ರಿಸಲ್ಟ್ಸ್ನ ವ್ಯೂ ಮಾಡ್ಬೋದು. ಆದರೆ ನಾವು PDF link ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೊಂದು ಸರ್ಚ್ ರಿಸಲ್ಟ್ನ ನೋಡಬೇಕು ಅಥವಾ ಮತ್ತೊಂದು PDFನ ಡೌನ್ಲೋಡ್ ಮಾಡಬೇಕು ಅಂತಂದರೆ ಮತ್ತೆ ನಾವು ಆಡಿಯೋ ಕ್ಯಾಪ್ಚಾ ಹಾಕಿ ಲಾಗಿನ್ ಆಗಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಸರ್ಚ್ ಹತ್ರ ಇದ್ದೀವಿ ನಾವು.
Radio button checked. Phrase S. Radio button not any word. Radio all words.
ಇಲ್ಲಿ ಸೇಮ್ ಆಪ್ಷನ್ಸ್ ಇದೆ. ಮತ್ತೆ ಡೌನ್ ಏರೋ ಮಾಡಿದ್ರೆ
Navigation landmark list with 4 items button collapsed judge.
ಮತ್ತೆ ಇಲ್ಲಿ ನೀವು ಫಿಲ್ಟರ್ಸ್ನ ಅಪ್ಲೈ ಮಾಡ್ಬೋದು.
Button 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 out of list button search button reset. About 36,477 results, 0 seconds.
ನೋಡಿ, ಟೋಟಲ್ಲು ಎಷ್ಟು ಜಡ್ಜ್ಮೆಂಟ್ಸ್ ಇದೆ ಈ ಪೋರ್ಟಲಲ್ಲಿ ಈಗಾಗಲೇ 36,477 ಜಡ್ಜ್ಮೆಂಟ್ಸ್ ಇದೆ. ಹಾಗೆ ಪ್ರತಿದಿನ ಕೂಡ ಆ್ಯಡ್ ಆಗ್ತಾನೇ ಇದೆ. ಅದು ಪ್ರತಿದಿನ ಹೊಸ ಹೊಸ ಜಡ್ಜ್ಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡ್ತಾನೇ ಇದ್ದಾರೆ. ಇನ್ನು ಮುಂದೆ ಇದು ನಂಬರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
Show. Combo box collapsed 10 entries.
So 10 entry select ಆಗಿದೆ ಇಲ್ಲಿ. ಆವಾಗಲೇ ನಾನು ನಿಮಗೆ ತೋರಿಸ್ದೆ ಯಾವ ರೀತಿ ಇಲ್ಲಿ ಚೇಂಜ್ ಮಾಡ್ಬೋದು ಅಂತ. ಆಲ್ಟ್ ಡೌನ್ ಏರೋ ಮಾಡಿ ನಾವು ಪರ್ ಪೇಜ್ ಎಷ್ಟು ರಿಸಲ್ಟ್ಸ್ ಬೇಕು ಅಂತ ಸೆಲೆಕ್ಟ್ ಮಾಡ್ಬೋದು.
Table with 10 rows and 2 columns showing 1 to 10 of 36,477 entries. Clickable row 1 column 1 1, column 2 link in re, T judge, but link in re, T.N. Godavarman Thirumalpat vs Union of India, and ORS PDF.
So ನೋಡಿ, ಇಲ್ಲೊಂದು PDF ಇದೆ.
Judge, Bhushan Ramkrishna Gavai Prashant Kumar Misra Sandeep Mehta.
So ಇವ್ರು ಕೊಟ್ಟಿರೋವಂಥ ಜಡ್ಜ್ಮೆಂಟು. ಸೊ ನಮಗೆ ಬೇಕಾದಂಥ ಜಡ್ಜ್ಮೆಂಟ್ನ ಇನ್ನೂ ಈಸಿಯಾಗಿ ಹುಡ್ಕೋದಕ್ಕೆ ಇನ್ನಷ್ಟು ಫಿಲ್ಟರ್ಸ್ನ ಕೊಟ್ಟಿದ್ದಾರೆ. ಅದೇನೇನು ಫಿಲ್ಟರ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಈಗ ನಾನು ಹೆಚ್ಚು ಪ್ರೆಸ್ ಮಾಡ್ತೀನಿ,
Related topics heading level 2.
Full ಎಂಡಿಗೆ ಬಂದೆ.
Link last, heading level 2 related topics.
So related topics ಅನ್ನೋಂಥ ಹೆಡ್ಡಿಂಗ್ ಬಂದಿದ್ದೀನಿ. ಇಲ್ಲಿಂದ ಡೌನ್ ಏರೋ ಮಾಡ್ತೀನಿ.
Bench.
Bench ಅಂತಂದರೆ ಬೈ ಬೆಂಚ್ ನಾವು ಫಿಲ್ಟರ್ ಮಾಡ್ಬೋದು. ಬೆಂಚ್ ಅಂತಂದರೆ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ 5 ಬೆಂಚ್ ಜಡ್ಜ್ ಅಂತಂದರೆ 5 ಜಡ್ಜ್ ಸೇರಿಕೊಂಡು ಜಡ್ಜ್ಮೆಂಟ್ ಕೊಡೋಂಥದ್ದು. ಸೊ ಅದೇ ಥರ ಇಲ್ಲಿ
List with 5 items link 13 judges.
So 13 ಜಡ್ಜಸ್ದು ಒಂದೇ ಒಂದು ಕೇಸ್ ಇದೆ.
Link 1.
So ಈ ಒಂದು ಕೇಸು ನೀವು ಡೌನ್ಲೋಡ್ ಮಾಡಬೇಕು ಅಂತಂದರೆ 13 ಜಡ್ಜ್ ಒಳಗೆ ಹೋಗ್ಬೋದು.
Link 11 judges.
So 11 ಜಡ್ಜ್ಗಳು ಮಾಡಿರೋಂಥ ಡಿಸಿಷನ್ಗಳು ಎಷ್ಟಿದೆ?
Link 5.
5 ಇದೆ.
Link 9 judges.
9 ಜಡ್ಜ್ಗಳು ಮಾಡಿರೋಂಥ ಜಡ್ಜ್ಮೆಂಟ್ಸ್ ಎಷ್ಟಿದೆ?
Link 15.
15 ಇದೆ.
Link 8 judges.
So 8 judges 4 ಇದೆ.
Link 4.
ಸೊ ನನಗೆ 8 ಜಡ್ಜ್ಗಳು ಮಾಡಿರೋಂಥ ಜಡ್ಜ್ಮೆಂಟ್ಸ್ ಬೇಕು ಅಂತಂದರೆ Link 8 judges ಅಂತ ಇದೆಯಲ್ಲ, ಇದ್ರ ಮೇಲೆ ಎಂಟರ್ ಕೊಡ್ಬೋದು.
Link 8 judges. Link 4. Link 7 judges. Link 83. Out of list button more about High Court.
ನೋಡಿ ಸ್ನೇಹಿತರೆ, ಇಲ್ಲಿ 7 ಜಡ್ಜಸ್ ಅಂತ ಬಂದ್ಬಿಟ್ಟು ಅಲ್ಲಿಗೆ ಎಂಡ್ ಆಗಿದೆ. ಆದರೆ ಇನ್ನು 6 judge, 5 judge, 4 judge, 3 bench, 2 bench, 1 bench ಕೊಟ್ಟಿರೋ ಜಡ್ಜ್ಮೆಂಟ್ಸ್ ಎಲ್ಲ ಇದಾವಲ್ವಾ, ಅದೆಲ್ಲ ಬೇಕು ಅಂತಂದರೆ ನಾವು ಏನು ಮಾಡಬೇಕಪ್ಪ ಅಂತಂದರೆ
List with 5 items link 83.
ಇಲ್ಲಿಗೆ ನಿಮಗೆ ಲಿಸ್ಟ್ ಎಂಡ್ ಆಯಿತು. ಡೌನ್ ಏರೋ ಮಾಡ್ತೀನಿ ನೋಡಿ.
Out of list button more about High Court.
So down arrow ಮಾಡಿದ್ರೆ ನಿಮಗೆ ಮೋರ್ ಅಬೌಟ್ ಹೈಕೋರ್ಟ್ ಅಂತ ಹೇಳುತ್ತೆ. ಸೊ ಇದ್ರ ಮೇಲೆ ಎಂಟರ್ ಕೊಡ್ತೀನಿ. ಸೊ ಚೂರು ಅಕ್ಸೆಸಿಬಿಲಿಟಿ ಇಶ್ಯೂ ಇದೆ ಇಲ್ಲಿ. ಓಕೆ, ಇದ್ರ ಮೇಲೆ ಎಂಟರ್ ಕೊಟ್ಟಾದಮೇಲೆ ಇನ್ನೊಂದು ಸಲ ಡೌನ್ ಏರೋ ಮಾಡಿದಾಗ ನಿಮಗೆ ಡೈಲಾಗ್ ಕ್ಲಿಕ್ಕಬಲ್ ಅಂತ ಹೇಳುತ್ತೆ.
Dialog clickable.
ಇದ್ರ ಮೇಲೆ ಎಂಟರ್ ಕೊಡಬೇಕು.
Dialog, dialog, clickable button, button.
So ಈಗ ಎಲ್ಲ ಬೆಂಚದು ಕೂಡ ಫಿಲ್ಟರ್ಸ್ ಓಪನ್ ಆಗಿದೆ ನೋಡಿ ಇಲ್ಲಿ.
List with 11 items link 13 judges link 1 link 11 judges link 5 link 9 judges link 15 link 8 judges link 4 link 7 judges link 83.
So ಇಲ್ಲಿಗೆ ಸ್ಟಾಪ್ ಆಗಿತ್ತು ಆವಾಗಲೇ. ಈಗ ನೋಡಿ ಕೆಳಗಡೆ ಇನ್ನೂ ಆಪ್ಷನ್ಸ್ ಇದೆ.
Link 6 judges, link 57, link 5 judges, link 1958, link 4 judges, link 305, link 3 judges, link 7752, link 2 judges, link 26,195, link 1 judges, link 102.
So ಇಷ್ಟು ಜಡ್ಜ್ಮೆಂಟ್ಗಳು ನಮಗೆ ಸಿಕ್ಕಿದೆ.
Out of list button close.
So ಇದನ್ನ ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ಫಿಲ್ಟರ್ನ ಅಪ್ಲೈ ಮಾಡೋದು ತೋರಿಸ್ತೀನಿ ನಿಮಗೆ.
Button more about High Court.
ಇಲ್ಲಿ ನೋಡಿದ್ವಿ ನಾವು ಬೈ ಬೆಂಚ್ ಯಾವ ರೀತಿ ಫಿಲ್ಟರ್ ಮಾಡೋದು ಅಂತ. ಮತ್ತೆ ಡೌನ್ ಏರೋ ಮಾಡಿದ್ರೆ Judges by judge ನಾವು ಫಿಲ್ಟರ್ ಮಾಡ್ಬೋದು.
Judges. Button show.
So button show ಮೇಲೆ ಎಂಟರ್ ಕೊಡ್ತೀನಿ ಫಸ್ಟು.
Clickable Loading. Button show.
ಈಗ ಡೌನ್ ಏರೋ ಮಾಡಿದ್ರೆ
List with 5 items link A Alagiriswami.
So alphabetical ಆರ್ಡ್ರಲ್ಲಿ ನಿಮಗೆ ಜಡ್ಜ್ಗಳ ಹೆಸರು ಬರುತ್ತೆ. ಬೈ ಡಿಫಾಲ್ಟ್ ಬರೀ 5 ಬಂದಿರುತ್ತೆ ನೋಡಿ, ಅಲಗಿರಿ ಸ್ವಾಮಿ ಅಂತ ಇದೆ.
Link A Varadarajan. Linka.C. Gupta. Linka.D Kaushal. Linka.K Ganguly. Out of list button more about judges.
So ಇಷ್ಟು ಬಂದ್ಬಿಟ್ಟು ನಿಮಗೆ ಲಿಸ್ಟ್ ಎಂಡ್ ಆಗುತ್ತೆ. ಆಮೇಲೆ ಡೌನ್ ಏರೋ ಮಾಡಿದಾಗ ನಿಮಗೆ ಮೋರ್ ಅಬೌಟ್ ಜಡ್ಜಸ್ ಅಂತ ಬರುತ್ತೆ. ಇದ್ರ ಮೇಲೆ ಎಂಟರ್ ಕೊಟ್ಟರೆ ನೋಡೋಣ, ಮತ್ತೆ ಇನ್ನೊಂದು ಸಲ down arrow Dialog clickable ಅಂತ ಬರುತ್ತೆ.
Dialog clickable.
ಇಲ್ಲೂ ಕೂಡ ಇದ್ರ ಮೇಲೆ ಎಂಟರ್ ಕೊಡಬೇಕು.
Dialog, dialog, clickable times button, button times, show combo box collapsed 200 entries.
ನೋಡಿ, 200 ಎಂಟ್ರೀಸ್ ಅಂತಂದರೆ 200 ಜಡ್ಜ್ಗಳ ಲಿಸ್ಟ್ ಬಂದಿದೆ ಇಲ್ಲಿ.
Edit. Table with 201 rows and 1 columns showing 1 to 200 of 275 entries.
ನೋಡಿ, ಇಲ್ಲಿ ಟೋಟಲ್ಲು 275 ಜಡ್ಜ್ಗಳ ಲಿಸ್ಟ್ ಬಂದಿದೆ. ಅದರಲ್ಲಿ ಫಸ್ಟ್ ಪೇಜಲ್ಲಿ ನಮಗೆ 200 ಜಡ್ಜ್ಗಳ ಲಿಸ್ಟ್ ಇದೆ.
Row 1 column 1 clickable sorted ascending name. Row 2 link A Alagiriswami. Row 3 link A Varadarajan. Row 4 link A.C. Gupta.
ಹಿಂಗೆ ಡೌನ್ ಏರೋ ಮಾಡ್ತಾ ಹೋದರೆ
Row 5 link A.D Kaushal.
Alphabetical ಆರ್ಡ್ರಲ್ಲಿ ನಮಗೆ ಎಲ್ಲ ಜಡ್ಜ್ಗಳ ಹೆಸರು ಸಿಗುತ್ತೆ. ನಮಗೆ ಯಾವ ಜಡ್ಜ್ನ ಒಂದು ಜಡ್ಜ್ಮೆಂಟ್ ಕಾಪಿ ಬೇಕು ಅಂತ ಇದೆಯೋ ಅದ್ರ ಮೇಲೆ ಎಂಟರ್ ಕೊಟ್ಟು ಆ ಒಂದು PDFನ ನಾವು ಡೌನ್ಲೋಡ್ ಮಾಡ್ಬೋದು. ಓಕೆ,
Row 6 link A.K Ganguly.
So ನಾನು ಕಂಟ್ರೋಲ್ ಎಂಡ್ ಕೊಟ್ಟು
Out of table button close.
Close ಮಾಡ್ತಾ ಇದ್ದೀನಿ ಇದನ್ನ.
Button more about judge.
So ಇನ್ನೊಂದು ಫಿಲ್ಟರ್ ಇದೆ, ಅದನ್ನು ತೋರಿಸ್ತೀನಿ. Down arrow
Blank. Citation year.
Citation year ಅಂತಂದರೆ ನಮಗೆ ಬೈ ಇಯರು, ನನಗೆ ಪರ್ಟಿಕ್ಯುಲರ್ಲಿ ಈ ಇಯರಲ್ಲಿ ಆಗಿರೋ ಜಡ್ಜ್ಮೆಂಟ್ಸ್ ಮಾತ್ರ ಬೇಕು ಅಂತಂದರೆ ಇಯರ್ ಬೈ ಇಯರ್ ಫಿಲ್ಟರ್ ಮಾಡ್ಬೋದು.
Button show.
Button show ಮೇಲೆ ಎಂಟರ್ ಕೊಡ್ತೀನಿ.
Clickable loading. But
ಇಲ್ಲೂ ಕೂಡ ನಮಗೆ ಕೇವಲ 5 ಮಾತ್ರ ಸಿಗುತ್ತೆ ನೋಡಿ.
heading level 2 button collapsed 2024 108.
2024ರಲ್ಲಿ ಆಗಿರೋಂಥ 108 ಜಡ್ಜ್ಮೆಂಟ್ಸ್ಗಳು ಇಲ್ಲಿ ಅವೈಲಬಲ್ ಇದೆ.
Heading level 2 button collapsed 2023 806. Heading level 2 button collapsed 2022 1080. Heading level 2 button collapsed 2021 708. Heading level 2 button collapsed 2020 571. Button more about citation year.
ನೋಡಿ, ಒಂದು ಸ್ವಲ್ಪ ವರ್ಷಗಳು ಬಂದು ಕೆಳಗಡೆ ಮೋರ್ ಅಬೌಟ್ ಸೈಟೇಷನ್ ಇಯರ್ ಅಂತ ಬಂತು, ಅದ್ರ ಮೇಲೆ ಎಂಟರ್ ಕೊಡೋಣ. ಮತ್ತೆ ಒಂದು ಸಲ down arrow Dialog clickable ಅಂತ ಬರುತ್ತೆ, ಇದ್ರ ಮೇಲೆ ಎಂಟರ್ ಕೊಡೋಣ.
Dialog clickable. Dialog, dialog, clickable times button, button times, heading level 2 button collapsed 2024 108, heading level 2 button collapsed 2020 570, heading level 2 button collapsed 2019 1050.
ನೋಡಿ, ಅವಾಗಲೇ 2020 ಸ್ಟಾಪ್ ಆಗಿತ್ತು, ಈಗ 2019 ಬಂದಿದೆ.
Heading level 2 button collapsed 2018 794 Heading level 2 button collapsed 1950 41.
So 1950ಯಿಂದನೂ ಇದೆ. ಸೊ 1950ಯಲ್ಲಿ ಆದಂಥ 41 ಜಡ್ಜ್ಮೆಂಟ್ಗಳು ಇಲ್ಲಿದೆ. 1950ಯಿಂದ ಸ್ಟಾರ್ಟ್ ಆಗಿದೆ ನೋಡಿ.
Heading level 2 button collapsed 1951 41.
So ನಾನು ಕಂಟ್ರೋಲ್ ಎಂಡ್ ಮಾಡಿ ಮೇಲಿಂದ ತೋರಿಸ್ತಾ ಇದ್ದೀನಿ ನಿಮಗೆ.
Heading level 2 button collapsed 1952 69.
So ಈ ಥರ ನೀವು ಯಾವ್ದಾದ್ರು ಒಂದು ಇಯರಲ್ಲಿ ಬೇಕಾದ ಜಡ್ಜ್ಮೆಂಟನ್ನು ಡೌನ್ಲೋಡ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಈಗ 1950.
Heading level 2 button collapsed 1953 84.
So 1953ಯಲ್ಲಿ ಆದಂಥ 83 ಜಡ್ಜ್ಮೆಂಟ್ಗಳಿದೆ ಅಂತ ಹೇಳ್ತಾ ಇದೆ. ಇದ್ರ ಮೇಲೆ ಎಂಟರ್ ಕೊಡ್ತೀನಿ.
Expanded, expanded. Out of link, out of list, heading level 2 button expanded. List with one item link volume 1.
ನೋಡಿ, ಇಲ್ಲಿ ವಾಲ್ಯೂಮ್ ಬೈ ವಾಲ್ಯೂಮ್ ಡಿವೈಡ್ ಮಾಡಿರ್ತಾರೆ ಅಂತ ಹೇಳಿದ್ದೆ.
Link 84. Out of list heading.
So volume 1 84 judgements ಇದೆ. ಅಂದರೆ ಈ ವರ್ಷದಲ್ಲಿ ಅವರು ಒಂದೇ ಒಂದು ವಾಲ್ಯೂಮ್ ಮಾತ್ರ ಮಾಡಿದ್ದಾರೆ. ಸೊ ಬೇರೆ ಬೇರೆ ವರ್ಷದಲ್ಲಿ ಸುಮಾರು ವಾಲ್ಯೂಮ್ಸ್ ಮಾಡಿದ್ದಾರೆ. ವಾಲ್ಯೂಮ್ 1, ವಾಲ್ಯೂಮ್ 2, ವಾಲ್ಯೂಮ್ 3 ಅಂತೆಲ್ಲ ಇರುತ್ತೆ.
List with one item link 84 link volume 1.
Volume 1 ಮೇಲೆ ಎಂಟರ್ ಮಾಡ್ತೀನಿ.
Clickable loading. Content info. Link site map.
So control home ಮಾಡಿ ಒಂದ್ಸಲ ಇ ಪ್ರೆಸ್ ಮಾಡಿ Down arrow ಮಾಡ್ತಾ ಬರ್ತೀನಿ.
Out of list. Navigation. Raid, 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 edit, raid, all, navigation, landmark list with 4 items, button collapsed, button, button, button collapsed, ESCR, out of list, button search, button reset, about 84 results, 0 seconds.
So total 84 results ಇದೆ.
1953 1. Link. Show. Combo box collapsed 10 entries, table with 10 rows and 2 columns showing 1 to 10 of 84 entries. Clickable row 1 column 1 1. Column 2 combo box collapsed English button disclaimer link name suck das and another vs the state of Uttar Pradesh and others PDF.
So ಇಲ್ಲಿ ಯಾವುದೋ ಒಂದು PDF ಇದೆ. ಇದನ್ನು ನಾವು ಡೌನ್ಲೋಡ್ ಮಾಡಬೇಕು ಅಂತಂದರೆ ಇದ್ರ ಮೇಲೆ ಎಂಟರ್ ಪ್ರೆಸ್ ಮಾಡಬೇಕು.
Name suck das and another vs the state of Uttar Pradesh and others PDF link clickable loading embedded object unavailable finished loading PDF finished loading PDF.
So PDF load ಆಗಿದೆ. ಡೌನ್ ಏರೋ ಮಾಡೋಣ.
F14 F page number edit 1/5.
ನೋಡಿ, ಟೋಟಲ್ಲು 5 ಪೇಜ್ನ ಜಡ್ಜ್ಮೆಂಟ್ ಇದು.
Button zoom out, zoom level, button zoom, button fit to page.
So ಇದನ್ನ ನಾವು ಡೌನ್ಲೋಡ್ ಮಾಡಬೇಕು ಅಂತಂದರೆ ಹೀಗೆ ಡೌನ್ ಏರೋ ಮಾಡ್ತಾ ಬಂದರೆ
Button rotate, button download.
Button download ಅಂತ ಬರುತ್ತೆ. ಇದ್ರ ಮೇಲೆ ಎಂಟರ್ ಕೊಡೋಣ.
Download. Save as dialog, file name. Combo box collapsed, edit alt plus N selected F14 FFE2A7 08C07C23C8A450.
So ಇಲ್ಲಿ ನೋಡಿ, ಫೈಲ್ ನೇಮು ಬೇರೆ ಏನೋ ಡಿಫಾಲ್ಟಾಗಿ ಏನೋ ತೊಗೊಂಡಿದೆ ಅದು. ಸೊ ನಮಗೆ ಆ ಫೈಲ್ ನೇಮ್ ಬೇಡ. ನಾನೀಗ ಜಸ್ಟು ನನ್ನ ರೆಫರೆನ್ಸ್ಗಾಗಿ ಜಡ್ಜ್ಮೆಂಟ್ 1 ಅಂತ ಕೊಟ್ಕೊತೀನಿ
JUDGEMENT space 1.
ಅಂತ ಬರೆದು ಎಂಟರ್ ಕೊಡ್ತೀನಿ.
Document this Is not currently focused.
ಈಗ ಅದು ಡೌನ್ಲೋಡ್ ಆಗಿದೆ ಜಡ್ಜ್ಮೆಂಟು. ಓಕೆ, ನಾವು ಅದು ಡೌನ್ಲೋಡಲ್ಲಿ ಬಂದಿದೆಯಾ ಇಲ್ವ ಅಂತ ಆಮೇಲೆ ಚೆಕ್ ಮಾಡೋಣ. ಈಗ ನಾವು ಬ್ಯಾಕ್ ಪ್ರೆಸ್ ಮಾಡಿದ್ರೆ, ಅಂದರೆ ಒಂದು ಸಲ ಆಲ್ಟ್ ಲೆಫ್ಟ್ ಆರೋ ಪ್ರೆಸ್ ಮಾಡಿದ್ರೆ
Home Supreme Court of it.
ನೋಡಿ
Translate this page. Alert.
ವಾಪಸ್ಸು ನಾವು Supreme Court of India home ಪೇಜಿಗೆ ಬಂದ್ವಿ.
List with 15 items. Link RTI. Visited link ESCR.
ಮತ್ತೆ ESCR ಮೇಲೆ ಎಂಟರ್ ಕೊಟ್ಟು
Home judgments and orders. Supreme.
ಮತ್ತೆ E press ಮಾಡಿ
Main landmark keyword edit enter keyword.
ಇಲ್ಲಿ ಎಂಟರ್ ಕೀವರ್ಡ್ ಅಂತ ಇದೆಯಲ್ಲ, ಇಲ್ಲಿ ಮತ್ತೆ ನಾವು ಕೀವರ್ಡನ್ನು ಹಾಕಿ ಯಾವುದ್ರ ಬಗ್ಗೆ ನಮಗೆ ಜಡ್ಜ್ಮೆಂಟ್ ಬೇಕು ಅಂತ ಡೌನ್ ಏರೋ ಮಾಡಿದ್ರೆ
Radio but phrase S radio any words ray all words.
ಇದೇ ಆಪ್ಷನ್ಸ್ ಇರುತ್ತೆ.
Capture graphic link graphic play capture audio.
ಮತ್ತು ಕ್ಯಾಪ್ಚಾನ ಹಾಕಿ ನಾವು ESCR ಪೋರ್ಟಲನ್ನು ಎಂಟರ್ ಆಗಬೇಕಾಗತ್ತೆ. ಆಮೇಲೆ ನೀವು ಎಷ್ಟು ಸಲ ಬೇಕಾದರೂ ಅಲ್ಲಿ ಫಿಲ್ಟರ್ಸ್ನ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ ಸರ್ಚ್ ಮಾಡ್ಬೋದು. ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಒಂದು ನೀವು ಫಿಲ್ಟರ್ಸ್ ಅಪ್ಲೈ ಮಾಡಾದ್ಮೇಲೆ ಅಥವಾ ಏನಾದರೂ ಒಂದು ಸರ್ಚ್ ಮಾಡಾದ್ಮೇಲೆ ಮತ್ತೆ ಹೊಸದಾಗಿ ನೀವು ಸರ್ಚ್ ಮಾಡಬೇಕು ಅಂತಂದರೆ ರಿಸೆಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ಹೊಸದಾಗಿ ಸರ್ಚ್ ಮಾಡಿ. ಇಲ್ಲ ಅಂತಂದರೆ ಅದು double filter, triple filter apply ಆಗ್ತಾನೆ ಹೋಗುತ್ತೆ. ನೀವೇನೇನು ಅಂದರೆ ಫಸ್ಟು ನೀವು ಜಡ್ಜ್ ಸೆಲೆಕ್ಟ್ ಮಾಡ್ತೀರಾ, ಆಮೇಲೆ ಇಯರ್ ಸೆಲೆಕ್ಟ್ ಮಾಡ್ತೀರಾ. ಸೊ ಆ ಥರ ಮಾಡ್ತಾ ಇದ್ದಂಗೆ ನಿಮಗೆ double filter, triple filter, filter by filter apply ಆಗ್ತಾನೇ ಹೋಗುತ್ತೆ. ಸೊ ನೀವು ಒಂದೊಂದು ಆಪ್ಷನ್ ಸೆಲೆಕ್ಟ್ ಮಾಡ್ತಾ ಇದ್ದಾಗಲೂ ಕೂಡ ಫಿಲ್ಟರ್ಸ್ ಅಪ್ಲೈ ಆಗ್ತಾನೇ ಹೋಗುತ್ತೆ. ಓಕೆ, ಸೊ ಹಾಗಾಗಿ ರಿಸೆಟ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ನೀವು ಒಂದೊಂದು ಸಲ ಇನ್ವ್ಯಾಲಿಡ್ ಫಿಲ್ಟರ್ಸ್ನ ಅಪ್ಲೈ ಮಾಡಿದಾಗ ನೋ ರಿಸಲ್ಟ್ಸ್ ಅಂದರೆ ಝೀರೋ ರಿಸಲ್ಟ್ಸ್ ಬರ್ತಾ ಇರುತ್ತೆ. ಅಂದರೆ ಯಾವಾಗಲೂ ನೀವು 2020ಯಲ್ಲಿರೋ ಜಡ್ಜ್ನ ಸೆಲೆಕ್ಟ್ ಮಾಡಿರ್ತೀರಾ, ಆದರೆ ವರ್ಷ 2005ನೋ 2004 ಯಾವುದೋ ಒಂದು ಸೆಲೆಕ್ಟ್ ಮಾಡಿರ್ತೀರಾ. ಆ ಟೈಮಲ್ಲಿ ಅವ್ರು ಮಾಡದೇ ಇರೋ ಯಾವುದೋ ಜಡ್ಜ್ಮೆಂಟ್ಸ್ ಇದ್ದರೆ ಆವಾಗ ಝೀರೋ ರಿಸಲ್ಟ್ಸ್ ಅಂತ ಬರುತ್ತೆ. ಸೊ ಆಗ ನೀವು ಕ್ಲಿಯರ್ ಫಿಲ್ಟರ್ ಮಾಡಿ ಮತ್ತೊಮ್ಮೆ ಹೊಸದಾಗಿ ಸರ್ಚ್ ಮಾಡ್ಬೋದು. ಸೊ ಈ ಮಾಹಿತಿ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವೆಬ್ಸೈಟ್ನ ನೀವೆಲ್ಲ ಯೂಸ್ ಮಾಡಿ. ಈ ಟ್ಯುಟೋರಿಯಲ್ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೆಲ್ಲ ಹಂಚ್ಕೊಳ್ಳಿ. ಧನ್ಯವಾದಗಳು.